ಅದು ನೋಡಪ್ಪ, ಅದ್ರದ್ದು ಪವರ್ ಬೇರೆ ಐತದು. ಕರಿಮಣ್ಣು, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಕರಿಂಡಿ, ಜೋಳ. ಹೊಂಟೆ ಬಿಟ್ರು ವೆಂಕಣ್ಣ. ಎಲ್ಲಿಗಣ ಅದು? ನಾನು ಮೊನ್ನೆ ಸಿದ್ಧಾರೂಢ ಮಠಕ್ಕೆ ಹೋಗಿದ್ದೆ. ಸರ್ ಅಪ್ಪಾಜಿ ದೊಡ್ಡವರು ಆ ಮಠದಿಂದ ತಮಿಳ್ನಾಡಿಗೆ ಹೋಗಿ ನಟನೆ ಶುರು ಮಾಡಿದ್ದೆಲ್ಲ ಅಲ್ಲಿ ಒಬ್ರು ಪೂಜಾರನನ್ನು ಕೂರಿಸ್ಕೊಂಡು ಹೇಳ್ತಾ ಇದ್ದಾರೆ. ಎಲ್ಲ ಕೇಳ್ಬಿಟ್ಟು, ಸರ್ ನಾನು ಹುಟ್ಟದಾಗಿಂದ ಕೇಳಿದ್ದೀನಿ ಅಪ್ಪಾಜಿ ಅವರದ್ದು ಅಂತ. ಆ ಭಾಷೆ, ಅದ್ರ ಸೊಗಡು, ಅದ್ರ ಬನಿ, ಅದ್ರ ದನಿ ಎಲ್ಲ ಅಲ್ಲಿ ಹುಟ್ಟಿ ಬೆಳೆದವನಾಗಿ ನನಗೆ ಮೊದಲಿಂದ ಕಾಡ್ತಾ ಇತ್ತು. 90% ಅದನ್ನು ಇಡಲೇಬೇಕು ಒಂದು ಸಿನಿಮಾ ಒಂದು ಬ್ಯಾಕ್ಗ್ರೌಂಡಿಗೆ ಅಂತ ಹೇಳಿದಾಗ ಮೊದಲು ನೀನು ಹೇಳಿದ ಪ್ರಶ್ನೆನೇ ಬಂತು, ಎಲ್ರಿಗೂ ಅರ್ಥ ಆಗಬೇಕಲ್ಲ, ಎಲ್ರಿಗೂ ಅರ್ಥ ಆಗಬೇಕು ಅಂತ ಬಂದಾಗ ನಾನು ಅರ್ಥ ಮಾಡಿಸಿರೋವನ್ನೆಲ್ಲ ತೆಗೆದು ನೋಡಿದೆ. ಈಗ ಬಸಣ್ಣಿ ಬಾ ತ್ರಾಸಾಕತಿ ಸುಮಾರು ತಗೊಂಬಂದಿದ್ವಿ. ಆ ಕೈಂಕರ್ಯಗಳನ್ನೆಲ್ಲ ನೆನಪಿಸ್ಕೊಂಡಾಗ ಇಲ್ಲ ಕನೆಕ್ಟ್ ಆಗಿದೆ, ಒಂದೆರಡು ಕೇಬಲ್ ಎಳೆದಿದ್ದೀನಿ, ಕರೆಂಟ್ ಪಾಸ್ ಆಗ್ತದೆ ಅನ್ನೋದು ಒಂದು ನನ್ನ ಸಣ್ಣ ನಂಬಿಕೆ. ರೀಡಿಂಗ್ ಕೊಟ್ಟೆ ಶಿವಣ್ಣ ಸರ್ಗೆ, ವೆಂಕಣ್ಣಗೆ. ವೆಂಕಣ್ಣ ಮೂಲತಃ ಬೆಂಗಳೂರಿಗರೆ, ನೀಟಾಗಿ ತಲೆಗೆ ಹೋಯ್ತು. ಎಲ್ಲಿ ನಗ್ಬೇಕು ಅವ್ರದ್ದೊಂದು ವಿಶೇಷ ಗುಣ, ಎಲ್ಲಿ ನಗ್ಬೇಕಾದ್ರೆ ನೀಟಾಗಿ ನಗ್ತಾರೆ, ಎಲ್ಲಿ ನಗ್ಬೇಕೋ ಅಲ್ಲಿ ಸುಮ್ಮನೆ ಇರಲ್ಲ. ಹೀಗೆ ಕೂತ್ಕೊಂಡ್ಬಿಟ್ರೆ ಟೆನ್ಷನ್ ಆಗ್ಬಿಡುತ್ತೆ ರೀಡಿಂಗ್ಗಳಲ್ಲಿ. ನಕ್ಕರು. ಟೀಮ್ಗಳಲ್ಲಿ ರೀಡಿಂಗ್ ಕೊಟ್ಟೆ, ಯೋಗಿ ಕೊಟ್ಟೆ. ಯೋಗಿ ಟೈಪ್ ಮಾಡ್ಬೇಕಾರೆಲ್ಲ ಹೇಳೋನು, ಸರ್ ಸಿಕ್ಕಾಪಟ್ಟೆ ನಗು ಬರುತ್ತದು. ಅವನಿಗೆ ಗೊತ್ತು, ನನ್ನ ಸಹವಾಸ ಮಾಡಿ ಉತ್ತರ ಕರ್ನಾಟಕ ಅವನು ಕಲ್ತ್ಬಿಟ್ಟಿದ್ದಾನೆ. ಹೀಗೆ ಬೆಳೀತಾ ಹೋಯ್ತು. ಆಮೇಲೆ ಸುಮಾರು ರಿಯಾಲಿಟಿ ಶೋಗಳಲ್ಲಿ 80% ಉತ್ತರ ಕರ್ನಾಟಕದ ಸ್ಟೇಜ್ ಆರ್ಟಿಸ್ಟ್ಗಳೇ ಇರೋದು ಇವತ್ತು. ಟಿವಿಯ ಸುಮಾರು ಪ್ರೋಗ್ರಾಮ್ಗಳು ಉತ್ತರ ಕರ್ನಾಟಕದ್ದೇ ನಡೆಯೋದು. ಅದು ಆ ಭಾಷೆಗಿರೋ, ಆ ಸೊಗಡಿಗಿರೋ ಪವರ್ ಅದು. ಅದು ಇಷ್ಟು ಶ್ರೇಷ್ಠ ಮಟ್ಟಕ್ಕೆ, ಇಷ್ಟು ದೊಡ್ಡ ಲೆವೆಲ್ಲಿಗೆ ಕನೆಕ್ಟ್ ಆಗುತ್ತೆ ಪಬ್ಲಿಕ್ಕಿಗೆ ಅನ್ನೋದು ಅದನ್ನು ಪಬ್ಲಿಕ್ಕೇ ಪ್ರೂವ್ ಮಾಡಿದೆ. ಪಬ್ಲಿಕ್ಕಿಗೆ ಒಂದು ದೊಡ್ಡ ನಮಸ್ಕಾರ. ಕರಟಕ ದಮನಕದ ಪ್ರತಿ ತುಂಡನ್ನು ಕೇಳಿ ನಕ್ಕು ಅತ್ತು ಅದನ್ನು ಹೊಗಳಿರೋ ಪ್ರತಿಯೊಬ್ಬ ಪ್ರೇಕ್ಷಕರಿಗೆ ಸಲ್ಲಬೇಕು ಆ ಭಾಷೆಯ ಸೊಗಡು.